ಮಾಜಿ ಡಾನ್ muthapparai ಕಿರಿಯ ಪುತ್ರನ ಮೇಲೆ ಮಿಡ್ ನೈಟ್ ಫೈರಿಂಗ್ ಆಗಿದೆ. ಬಿಡದಿಯ muthapparai ನಿವಾಸದ ಮುಂದೆಯೇ ತಡರಾತ್ರಿ ಹನ್ನೆರಡು ಮೂವತ್ತಕ್ಕೆ ಈ ಘಟನೆ ನಡೆದಿದೆ. ಈ ಫೈರಿಂಗ್ ನಿಂದ ರಿಕ್ಕಿ ರೈನ ಮೂಗು ಮತ್ತು ಕೈಗೆ ಗುಂಡು ತಾಕಿದ್ದು, ಚಿಕಿತ್ಸೆಗಾಗಿ ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಎರಡು ದಿನಗಳ ಹಿಂದಷ್ಟೇ rikkirai ರಷ್ಯಾದಿಂದ ಕರ್ನಾಟಕಕ್ಕೆ ಬಂದಿದ್ರು. ಈ ಎರಡೂ ದಿನಗಳಲ್ಲೇ ಈ ರೀತಿಯ ಘಟನೆ ನಡೆದಿರೋದಕ್ಕೆ ಕಾರಣ ಏನು? rikkirai ಕರ್ನಾಟಕಕ್ಕೆ ಬರೋದನ್ನ ಕಾಯ್ತಾ ಕೂತಿದ್ರ ಈ ದುಷ್ಕರ್ಮಿಗಳು? ಅಷ್ಟಕ್ಕೂ ಈ ಕೊಲೆಯ ಸಂಚಿಗೆ ಕಾರಣ ಏನಿರಬಹುದು? ಬನ್ನಿ ನೋಡ್ಕೊಂಬರೋಣ. rikkirai ಮೇಲಿನ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ muthapparai ಎರಡನೇ ಪತ್ನಿ ಅನುರಾಧ ಮೇಲೆ ದೂರು ದಾಖಲಾಗಿದೆ. ಹಾಗೆ ರಾಕೇಶ್ ಮಲ್ಲಿ, ನಿತೇಶ್ ಎಸ್ಟೇಟ್ ಕಂಪನಿ ಮೇಲೂ ಕೂಡ ದೂರನ್ನ ದಾಖಲು ಮಾಡಲಾಗಿದೆ. ಇನ್ನು ಈ ಮೂವರ ವಿರುದ್ಧ ಪೊಲೀಸರು ಶಂಕೆಯನ್ನ ವ್ಯಕ್ತಪಡಿಸಿದ್ದು, ಆಸ್ತಿ ವಿಭಾಗದ ವಿಚಾರವಾಗಿ ರಿಕ್ಕಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಬಿಡದಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ರಿಕ್ಕಿ ಕಾರಿನ ಡ್ರೈವರ್ ಅಂದ್ರೆ ಕಾರಿನ ಚಾಲಕ ರಾಜು ಅವರು ದೂರನ್ನ ದಾಖಲಿಸಿದ್ದಾರೆ. ನೋಡಿ, ಎ ಒನ್ ರಾಕೇಶ್ ಮಲ್ಲಿ, ಹಾಗೆ A two Anuradha, A three Nitesh Shetty, A four Vaidyanath ಇವರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡು ರಾಮನಗರ ಡಿವೈಎಸ್ಪಿ, ಮಾಗಡಿ ವಿಭಾಗ ಡಿವೈಎಸ್ಪಿ ಮತ್ತು ಸೆಂಟ್ ಠಾಣೆ ಡಿವೈಎಸ್ಪಿ ಮೂರು ತಂಡಗಳ ನೇತೃತ್ವದಲ್ಲಿ ಚುರುಕಿನ ತನಿಖೆ ಮಾಡ್ತಿದ್ದಾರೆ ಪೊಲೀಸರು.
ಸ್ವಲ್ಪ ಹೆಚ್ಚಿನ ಗಾಯ ಆಗಿದ್ದು ಅವರು ಟ್ರೀಟ್ಮೆಂಟ್ ತೊಗೊತಿದ್ದಾರೆ. ಅವ್ರನ್ನ ಇನ್ನೂ ಎನ್ಕ್ವೈರಿ ಮಾಡಬೇಕಾಗಿದೆ, ಅವರಿಂದ ಹೆಚ್ಚಿನ ಮಾಹಿತಿ ಪಡಬೇಕಾಗಿದೆ. ಜೊತೆಗೆ ಇದರ ಹಿನ್ನೆಲೆಯನ್ನು ನಾವಿನ್ನೂ ಪರಿಶೀಲನೆ ಮಾಡಬೇಕಾಗಿದೆ. ಇದೆಲ್ಲ ನಾವು ಪರಿಶೀಲನೆ ಮಾಡಿದ ನಂತರ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀವಿ.
ಗಾಯಾಳು ಹಿನ್ನೆಲೆ ಏನು ಅಂತೇಳಿ ಸರ್, ಎಷ್ಟು ರೌಂಡ್ ಫೈರ್ ಮಾಡಿದ್ದಾರೆ ಅಂತೇಳಿ?
ಸದ್ಯಕ್ಕೆ ಮೇಲ್ನೋಟಕ್ಕೆ ಒಂದು ರೌಂಡು ಫೈರಿಂಗ್ ಮಾಡಿರೋದು ತಿಳಿದು ಬರ್ತಿದೆ. ಅದು ಏನು ಡ್ರೈವರ್ ಇದ್ದಾರೆ, ಅವರು ಡ್ರೈವರಿನ ಮಾಹಿತಿ ಪ್ರಕಾರ ಅವರೂ ಕೇವಲ ಒಂದು ದೊಡ್ಡ ಶಬ್ದ ಕೇಳಿಸ್ತು ಅಂತ ಅವರು ಮಾಹಿತಿ ನೀಡಿದ್ದಾರೆ. ಇನ್ನೂ ಅವ್ರನ್ನ ಎಲ್ಲರನ್ನೂ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ ನಂತರ ನಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ದೊರಕುತ್ತೆ.
ಸರ್ ಗಾಯಾಳು
ಸರ್, ಏನು ವೆಪನ್ಸ್ ಬಳಸಿರ್ಬೋದು ಅನ್ಸುತ್ತೆ ಸರ್?
ಏನು ಮೇಲ್ನೋಟಕ್ಕೆ ನೋಡ್ತಿರೋಂಥ ಸಂದರ್ಭದಲ್ಲಿ ಇದು ಯಾವುದಾದ್ರೂ ಒಂದು ಶಾರ್ಟ್ ಗನ್ ಯೂಸ್ ಮಾಡಿರೋವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಬಟ್ ನಮ್ಮ ಎಫ್ ಎಸ್ ಎಲ್ ಟೀಮು ಅವರೆಲ್ಲ ಬಂದಿದ್ದಾರೆ, ಅವ್ರು ಏನು ಮಾಹಿತಿ ಕೊಡ್ತಾರೆ ಅದರ ಮೇಲೆ ನಾವು ನಂತರದಲ್ಲಿ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿ ದೊರಕುತ್ತೆ.
ಸರ್ ಗಾಯಾಳು ಹಿಂದೆ ಯಾವ ಊರಲ್ಲಿದ್ದರು ಮತ್ತು ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು ಏನಾದರೂ ಮಾಹಿತಿ ಇದೆಯಾ ಸರ್?
ಕಾರಲ್ಲಿ ಎಷ್ಟು ಜನ ಇದ್ದರು? ರಿಟರ್ನ್ ಫೈರ್ ಏನಾದ್ರು ಆಗಿದೆಯಾ ಅಂತ?
ಅದ್ರ ಬಗ್ಗೆ ಏನೋ ಇನ್ನೂ ಹೆಚ್ಚಿನ ಮಾಹಿತಿ ಕಲೆ ಹಾಕಬೇಕಾಗಿದೆ.
ಕಾರಲ್ಲಿ ಎಷ್ಟು ಜನ ಇದ್ದರು? ರಿಟರ್ನ್ ಫೈರ್ ಏನಾದ್ರು ಆಗಿದೆಯಾ ಅಂತ?
ಅದ್ರ ಬಗ್ಗೆ ಇನ್ನೂ ಏನೂ ನಮಗೆ ಏನೂ ಮಾಹಿತಿ ಇಲ್ಲ. ಕಾರಲ್ಲಿ ಮೂರು ಜನ ಇದ್ದಾರೆ. ಸೊ ಇನ್ನೂ ನಾವು ಅವ್ರನ್ನೆಲ್ಲರನ್ನೂ ಕರೆದು ವಿಚಾರಣೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ದೊರಕುತ್ತೆ.
ಸರ್.
ಬುಲೆಟ್ ಸಿಕ್ಕಿದೆ ಸರ್ ಈಗ ಕಾರಲ್ಲಿ ಫೈರ್ ಆಗಿರೋ ಬುಲೆಟ್ ಅದು?
ಇಲ್ಲ, ಸದ್ಯಕ್ಕೆ ಅಂಥದ್ದು ಅದು ಇಲ್ಲ. ಇನ್ನೂ ಸಂಪೂರ್ಣವಾಗಿ ಎಫ್ ಎಸ್ ಎಲ್ ಟೀಮ್ ಬಂದು ಅದನ್ನೆಲ್ಲ ನಾವು ಸಂಪೂರ್ಣವಾಗಿ ಅವರು ಚೆಕ್ ಮಾಡಿದ ನಂತರ ನಮಗೊಂದು ಕ್ಲಾರಿಟಿ ಸಿಗುತ್ತೆ.
ಸರ್, ಗಾಯಾಳು ಸರ್ ಅವರು ಏನಾರು ಗನ್ಮ್ಯಾನ್ ಹೊಂದಿದ್ರೆ ಸರ್? ಆ ಗನ್ಮ್ಯಾನ್ ಇದ್ರ ಸರ್ ಅವ್ರಿಗೆ ಆ ಥರ ತೊಗೊಂಡು
ಅವ್ರಿಗೆ ಸೆಕ್ಯೂರಿಟಿ, ಪ್ರೈವೇಟ್ ಸೆಕ್ಯೂರಿಟಿ ಇದ್ದಾರೆ.
ಹಾಂ ಸರ್.
ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಬೇಕು.
Okay.
Thank you.
ಇನ್ನು rikki Rai ಬೆಂಗಳೂರಿಗೆ ಬಂದು ಎರಡು ದಿನಗಳು ಆಗಿದೆ. ರಿಕ್ಕಿ ಎಲ್ಲೇ ಹೋದ್ರೂ ಅವರೇ ಕಾರನ್ನ ಡ್ರೈವಿಂಗ್ ಮಾಡಿಕೊಂಡು ಹೋಗ್ತಿದ್ರಂತೆ. ಇದನ್ನ ಎರಡು ದಿನಗಳ ಕಾಲ ಅಬ್ಸರ್ವ್ ಮಾಡಿದ ದುಷ್ಕರ್ಮಿಗಳು ಡ್ರೈವಿಂಗ್ ಸೀಟನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಆದ್ರೆ ಇದು ರಿಕ್ಕಿನ ಅದೃಷ್ಟನೋ ಅಥವಾ muthapparai ಅವರ ಆಶೀರ್ವಾದನೋ ಗೊತ್ತಿಲ್ಲ, ರಿಕ್ಕಿ ಜಸ್ಟ್ ಮಿಸ್ ಆಗಿದ್ದಾನೆ. ಕೆಲವೊಂದು ಸಲ ನಮ್ಗೆ ಅಪಾಯ ಆಗೋ ಮುನ್ಸೂಚನೆ ಸಿಗುತ್ತೆ ಅಂತ ಹೇಳ್ತಾರಲ್ಲ, ಹಂಗೆ ರಿಕ್ಕಿಗೆ ಇವತ್ತು ಡ್ರೈವಿಂಗ್ ಮಾಡೋದು ಬೇಡ ಅಂತ ಅನ್ಸಿ ಡ್ರೈವರ್ ರಾಜುನ ಕರ್ಕೊಂಡು ಹೋಗಿದ್ದಾರೆ. ಆ, ಕೂದಲೆಳೆಯ ಅಂತರದಲ್ಲಿ ಪ್ರಾಣಾಪಾಯದಿಂದ ಚಾಲಕ ರಾಜು ಕೂಡ ಬಚಾವಾಗಿದ್ದಾನೆ. ಫೈರಿಂಗ್ ಆಗ್ತಿದ್ದಂತೆ ಚಾಲಕ ರಾಜು ಮುಂದೆ ಬಗ್ಗಿ ತಮ್ಮ ಪ್ರಾಣವನ್ನ ಸೇಫ್ ಮಾಡ್ಕೊಂಡಿದ್ದಾರೆ. ಇನ್ನು ಪಕ್ಕದ ಸೀಟ್ನಲ್ಲಿ ಕೂತಿದ್ದ rikki Rai ಮೂಗು ಮತ್ತು ಕೈಗೆ ಗಾಯಗಳು ಆಗಿವೆ. ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನು ಕೂಡ ಪಡಿತಿದ್ದಾರೆ. ಇನ್ನು ಘಟನಾ ಸ್ಥಳದಲ್ಲಿ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ಗಳು ಹಾಗೂ ಎಫ್ ಎಸ್ ಎಲ್ ತಂಡದಿಂದ ಪರಿಶೀಲನೆ ಮಾಡ್ತಿದ್ದಾರೆ. ಕ್ರೈಮ್ ಸೀನ್ ಆಫೀಸರ್ಸ್ ಘಟನಾ ಸ್ಥಳದಲ್ಲಿ ಏನೇನೆಲ್ಲ ನಡೆದಿದೆ ಅಂತ ಮಾಹಿತಿಯನ್ನ ಕಲೆ ಹಾಕ್ತಿದ್ರೆ ಎಫ್ ಎಸ್ ಎಲ್ ತಂಡ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಮೂರು ತಂಡಗಳನ್ನಾಗಿ ರಚಿಸಿ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಇನ್ನು ರಿಕ್ಕಿ ಜೊತೆ ಟ್ರಾವೆಲ್ ಮಾಡ್ತಿದ್ದ ಒಬ್ಬ ವ್ಯಕ್ತಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅವರನ್ನು ಕೂಡ ಪೊಲೀಸರು ವಿಚಾರಿಸಿ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ರಿಕ್ಕಿನ ನೋಡೋದಕ್ಕೆ ಮಣಿಪಾಲ್ ಆಸ್ಪತ್ರೆಗೆ ಬಂದಿದ್ದ ರಿಕ್ಕಿಯ ಆಪ್ತ ವಕೀಲರಾಗಿರುವಂತ ನಾರಾಯಣ ಸ್ವಾಮಿ ಅವರು ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಏನ್ ಹೇಳಿದ್ದಾರೆ, ಬನ್ನಿ ನೋಡೋಣ.
ಓಕೆನಾ ಸರ್? ಹೇಳಿ ಸರ್, ಏನಾಗಿದೆ ಸರ್? ಘಟನೆ ಏನಾಗಿತ್ತು? ಈಗ ಅವ್ರ ಕಂಡೀಷನ್ ಹೇಗಿದೆ ಸರ್?
ಅಲ್ಲ, ಇವಾಗ ಡಾಕ್ಟ್ರ್ ಹೇಳಿದ್ದಾರೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಕೈದು ಆಪ್ರೇಷನ್ ಆಯಿತು, ಮೂಗು ಸಂಬಂಧಪಟ್ಟಿದ್ದು ಆಪ್ರೇಷನ್ ನಡೀತಾ ಇದೆ.
ಹ್ಞೂ ಮೂಗೇನು ಜಾಸ್ತಿ ಮೇಜರ್ ಇಂಜುರಿ ಆಗಿದೆ ಸರ್?
ಹೌದೌದು, ಮೇಜರ್ ಆಗಿದೆ.
ಘಟನೆ ಏನಾಗಿದೆ ಸರ್?
ಅಲ್ಲ, ರಾತ್ರಿ ಒಂದು ಟ್ವೆಲ್ ಓ ಕ್ಲಾಕ್ ಹಂಗೆ ಅವ್ರ ಮೇಲೆ ಒಂದು ಫೈರ್ ಆಗಿದೆ.
Okay sir.
So ಅದರಿಂದ ಕಾರಲ್ಲಿ ಹೋಗ್ಬೇಕಾದ್ರೆ ಮ ಬಿಡದಿಯಿಂದ ಬೆಂಗಳೂರು ಕಡೆಗೆ ಬರಬೇಕಾದ್ರೆ ಆಗಿರ್ತಂಥದ್ದು ಆಗಿರ್ತಕ್ಕಂಥ ಒಂದು ಫೈರು. ಸೊ ಅದರಿಂದ ಅವ್ರಿಗೆ ಇಂಜುರಿ ಆಗಿದೆ ಅಷ್ಟೆ.
ಸರ್, ಈಗ ಎಫ್ I R L ಕೂಡ ನೋಡಿದ್ವಿ. ಎಫ್ I R L ಅಂದರೆ ಡ್ರೈವರ್ ಫಸ್ಟ್ ಗಾಡಿ ನಿಲ್ಲಿಸ್ತಾರೆ ಒನ್ ಅವರ್ ಬಿಫೋರ್ ಈ ಇನ್ಸಿಡೆಂಟ್ ಹಾಕಿಂತ ಮುಂಚೆ, ಅಲ್ಲಿಂದ ಸೌಂಡ್ ಬಂತು ಅಂತೇಳಿ.
ಹಾಂ,
ಅಂದರೆ ಒನ್ ಅವರ್ ಮುಂಚೆಯಿಂದಲೂ ಕೂಡ ಅವ್ರು ಅಲ್ಲೇ ಕಾಯ್ಕೊಂಡಿದ್ರು ಅನ್ನೋ ಒಂದು ಅನುಮಾನ ಕೂಡ ಎಲ್ಲೋ ಬರ್ತಾ ಇರುವಂಥದ್ದು.
ಏನೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಏನು ನಡೆದಿದೆ ಅದ್ರ ಪ್ರಕಾರ ಡ್ರೈವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ಪೊಲೀಸ್ನವ್ರು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದಾರೆ.
ಸರ್, ನೀವೇನಾರು ಮಾತಾಡ್ತಾ ಸರ್ ರಿಕ್ಕಿ ರಿಕ್ಕಿ ಅವ್ರನ್ನ ಏನಾದ್ರು?
ಹಾಂ, ರಾತ್ರಿ ನಾನು ನಾನೇ ಬಂದು ಅಡ್ಮಿಟ್ ಮಾಡಿಸಿದ್ದಲ್ಲ.
ಓಕೆ, ಏನಾದ್ರು ಹೇಳಿದ್ರ ಸರ್ ಏನಾದ್ರು?
ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಇದು ಫೈರ್ ಆಗಿರೋದು, ಅವ್ರಿಗೊಂಥರ ಶಾಕು.
ಓಕೆ, ಅಲ್ಲ, ಯಾರ ಮೇಲೆ ಸಸ್ಪೆಕ್ಟು ಏನಾರು?
ಆ ಥರ ಅಂದರೆ ಕೆಲವೊಂದು ಇರ್ತಾರಲ್ಲ, ಅವ್ರ ತಂದೆಗೂ ಎಷ್ಟೋ ಜನ ರೈವಲ್ರೀಸ್ ಇದ್ದರು. ಸೊ ಅದನ್ನು ಕ್ಯಾಶುವಲಾಗಿ ಆತ ಅದನ್ನು ಇಂಥವ್ರ ಮೇಲೆ ಇಂಥವ್ರ ಮೇಲೆ ಅನುಮಾನ ಅಂತ ಹೇಳಿದ್ದಾರೆ. ಪೊಲೀಸ್ನವ್ರಿಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ.
ಸರ್, ನಾಲ್ಕು ಜನದ ಮೇಲೆ ಎಫ್ I R ಆಗಿರೋದು, ಅವರೇ ನಾಲ್ಕು ಜನದ ಮೇಲೆ ಎಫ್ I R ಮಾಡಿದ್ದಾರೆ. A one, A A two, A three ಅವರೆಲ್ಲ ಕೂಡ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದವರು. ಮತ್ತೆ ಅನುರಾಧ್ ಅವ್ರ ಮೇಲೂ ಕೂಡ ಅಲಿಗೇಷನ್ ಬಂತು ಸರ್.
ಹಾಂ,
ಡಿಸ್ಪ್ಯೂಟ್ಗೆ ಸಂಬಂಧಪಟ್ಟಾಗೆ ನಿಮ್ಗೆ ಮಾಹಿತಿ ಇತ್ತು ಸರ್? ಅಂದ್ರೆ ಇತ್ತೀಚೆಗಷ್ಟೇ ಕೆಲವು ತಿಂಗಳುಗಳ ಹಿಂದೆ, ಕೆಲವು ವರ್ಷಗಳ ಹಿಂದೆ ಅವರ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಸೆಟಲ್ಮೆಂಟ್ ಮಾಡ್ಕೊಂಡಿದ್ರು. ಅನುರಾಧ್ ಅವ್ರ ಜೊತೆಗೂ ಕೂಡ ಕ್ಲಿಯರ್ ಆಗಿತ್ತೆಲ್ಲ. ಮತ್ತೆ ಯಾವ್ದು ಸರ್ ವಿವಾದ ಈಗ? ಮತ್ತೆ ಅವ್ರ ಮೇಲೆ ದೂರು ದಾಖಲಾಗಿರೋದು ಏನು ಅಂತ ಅಲಿಗೇಷನ್ ಇತ್ತ?
ಅಲ್ಲ, ದೂರಲ್ಲ, ಸ್ವಲ್ಪ ಡಿಫ್ರೆನ್ಸಸ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ಏನೇ ಮ್ಯಾಟರ್ ಸೆಟ್ಲ್ ಆಗಿದ್ರು ಕೂಡ ಡಿಫ್ರೆನ್ಸಸ್ ಇದೆ. ಸೊ ಹಾಗಾಗಿ ನಿಮ್ಗೆ ಯಾರ್ಯಾರ ಮೇಲೆಲ್ಲ ಅನುಮಾನ ಇದೆ ಅಂತ ಕೇಳಿದಾಗ ಖಂಡಿತ ಅನುಮಾನ ಯಾರ್ಯಾರ ಮೇಲೆ ಬರುತ್ತೆ, ಡೌಟ್ ಬರುತ್ತೆ, ಅವ್ರ ಮೇಲೆ ಹೇಳಿರ್ತಾರೆ. ಸೊ ಹಾಗಾಗಿ ಅವ್ರ ಹೆಸರುಗಳು ಮೇ ಬಿ ಇನ್ವೆಸ್ಟಿಗೇಷನಲ್ಲಿ ಇರ್ಬೋದು.
Thank you sir. Thank you.
Thank you, thank you.
ನೋಡಿ, ಅವರ ಆಪ್ತ ಲಾಯರ್ ನಾರಾಯಣ ಸ್ವಾಮಿ ಅವರು ಕೂಡ ಈ ಅಟ್ಯಾಕ್ನ ಯಾರೋ ದ್ವೇಷದಿಂದ ಮಾಡಿಸಿದ್ದಾರೆ, muthapparai ಅವರಿಗೆ ಆಗದೆ ಇರೋರೇ ಮಾಡಿಸಿದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯ ಪೊಲೀಸರು ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಹಾಗೆ ನಾಲ್ಕು ಜನರ ಮೇಲೆ ಎಫ್ I R ಅನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಏನಂದ್ರೆ ಆಸ್ತಿ ವಿಭಾಗಕ್ಕಾಗಿ muthapparai ಪತ್ನಿ, ಎರಡನೇ ಪತ್ನಿ ಅನುರಾಧ ಈ ರೀತಿಯಾಗಿ ಪ್ಲಾನ್ ಮಾಡಿ ರಿಕ್ಕಿ ಮೇಲೆ ಅಟ್ಯಾಕ್ ಮಾಡಿಸಿದ್ದಾರೆ ಅಂತ ಕೂಡ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಾಮ್ರಾಟ್ ನ್ಯೂಸ್. ಇದು ಸದಾ ನೊಂದವರೊಂದಿಗೆ.